ಕಲೆಗಳು, ಸಾಹಿತಿಗಳು, ಮನರಂಜನೆಗಳು, ಕತೆಗಳು, ಪ್ರತಿಭೆಗಳು ಹಾಗೂ ಜಗತ್ತಿಗೆ ಕಾಣದ ಲೋಕವನ್ನು ಬೆಳಕಿಗೆ ತರಲು ನಮ್ಮನ್ನು ಸಂಪರ್ಕಿಸಿ. U S Kannada News. ಈ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.
ಈ ಪವಿತ್ರವಾಗಿರ್ತಕ್ಕಂಥ ಮಾಸದೊಳಗ ನಾವು ಏನು ಪುಣ್ಯ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ, ಆ ಫಲಗಳು ನಮ್ಗೆ ಸಿಗ್ತದೆ. ಅದಕ್ಕೋಸ್ಕರ ಪುರಾಣ ಹಚ್ತಾರ, ಪುಣ್ಯ ಕಾರ್ಯಗಳನ್ನು ಮಾಡ್ತಾ ಇದಾರ, ಮನೆಯೊಳಗೆ ಸತ್ಕರ್ಮಗಳನ್ನ ಆಚರಿಸ್ತಾ ಇದಾರ. ಇವತ್ತ ಸಾಮೂಹಿಕ ನಮ್ಮ ಧರ್ಮಕ್ಷೇತ್ರದ ಧರ್ಮಾಧಿಕಾರಿ ವೀರೇಂದ್ರ ಹೆಗಡೆಯವರು ಸಮಸ್ತ ಜನರ ಕಲ್ಯಾಣ ಆಗಬೇಕು, ಸಮಸ್ತ ಜನರು ಸತ್ಯವಂತರಾಗಿ ಬಾಳಿ ಅಂತ ತಿಳ್ಕೊಂಡು ಉದ್ದೇಶಕ್ಕಾಗಿ ಧರ್ಮಾಧಿಕಾರಿಗಳಿರ್ತಕ್ಕಂಥ ಅವರ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ವೀರೇಂದ್ರ ಹೆಗಡೆಯವರ ಕಾರ್ಯಕ್ಷೇತ್ರ ಎಂಥದಪ್ಪ ಅಂತಂದ್ರೆ ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ. ಧರ್ಮಾಧಿಕಾರಿಗಳವರ ಒಂದು ಕೃಪಾ ನಿಮ್ಮ ಮ್ಯಾಲೆ ಬಿತ್ತು ಅಂತಂದ್ರೆ ನೀವು ನಿಜವಾಗಿ ಶ್ರೀಮಂತ. ಇವತ್ತು ನಮ್ಗೆ ಏನು ಇಲ್ಲ ಅಂತಂದ್ರೆ, ಇವತ್ತು ನಮ್ಮ ಮನೆ ಮಕ್ಕಳಿದ್ದವರಾಗ್ಲಿ, ನಮ್ಮ ಓಣಿಯವರಾಗ್ಲಿ, ಯಾರಾದ್ರೂ ನಮಗೊಂದು ಹತ್ತು ಸಾವಿರ ರೂಪಾಯಿ ಕೊಡ ಅಂತಂದ್ರೆ ಇದ್ದು ಇಲ್ದ ಇಲ್ಲ ಅಂತಾರೆ. ಆದ್ರೆ ಇವತ್ತು ಧರ್ಮಾಧಿಕಾರಿ ವೀರೇಂದ್ರ ಹೆಗಡೆಯವರ ಕ್ಷೇತ್ರ ಎಲ್ಲಿ? ಧರ್ಮ ಕ್ಷೇತ್ರ. ಅಂತ ಧರ್ಮ ಕ್ಷೇತ್ರದೊಳಗೆ ಇದ್ದುಕೊಂಡು ಇಡೀ ಕರ್ನಾಟಕದೊಳಗೆ ಬಲ್ಲಿದರು, ಬಡವರು ಬಲ್ಲಿದರು ಬದುಕಬೇಕು, ಅವರು ನಿಸ್ವಾರ್ಥಿಗಳಾಗಿ ಬದುಕಬೇಕು ಅನ್ನೋಂಥ ಉದ್ದೇಶಕ್ಕಾಗಿ ಇಂಥ ಯಾವ ದೊಡ್ಡ ದೊಡ್ಡ ಕ್ಷೇತ್ರಗಳನ್ನ, ಅವರ ಕಾರ್ಯಕ್ಷೇತ್ರಗಳನ್ನ ನಿಮಗೆಲ್ಲ ಮಾಡಿ.
ವರ್ಣಂ ಘನಕರಣಂ ಶೀತಮರಣಂ ಯಮಭಯಹರಣಂ ಶ್ರೀಮುಖಾವರಣಂ.
ಈ ಒಂದು ಧಾರ್ಮಿಕ ಸಭೆಯಲ್ಲಿ ಅಂದ್ರೆ ಯಾಕೆ ಚಿಂತೆ ಮಾಡಕತ್ತೇವೆ ಅಂದ್ರೆ ನಮಗೆ ಬಿಡುವಿಲ್ಲ. ಬಿಡುವಿದ್ರು ಒಂದಿಷ್ಟು ಉಪ ಉಪದೇಶ ಮಾಡುವ ಪ್ರವಚನಗಳಿಗೆ ನಮಗೆ ಬರಾಕ ಪುರ್ಸೊತ್ತಿಲ್ಲ. ಅದು ಮುದುಕರು ಸಹ ಮುದುಕರಿಗೆ ಮಾತ್ರ ಮೀಸಲು ಅಂತ ನಾವು ತಿಳ್ಕೊಂಡೇವೆ. ಮುದುಕರಿಗೆ ಮಾತ್ರ ಪ್ರವಚನ, ನಮ್ಗೆ ಯಾರು ಬೇಡ, ನಾವೆಲ್ಲ ಬಡ ಬರೀ ಕೆಲಸದೊಳಿರುವವರು, ನಮಗೆ ಪ್ರವಚನ ಬೇಡ ಅಂತ ತಿಳ್ಕೊಂಡಿರುವುದ್ರಿಂದಲೇ ಇವತ್ತು ನಮಗೆ ಅಪ್ಪ ಯಾರು ಅಮ್ಮ ಯಾರು ಅನ್ನೋದೇ ಗೊತ್ತಾಗಿ ಸಿಗಾಕಿಲ್ಲ ಅಂತ ಆಗಿದ್ದು. ಇವತ್ತು ಮಾತಾಡಕತ್ತವಲ್ಲ, ನಾಳೆ ನೋಡಿ.
ಇವತ್ತಿನ ದಿನ ನಮ್ಮ ಚಿಕ್ಕೋಡಿ ಜಿಲ್ಲಾ ವ್ಯಾಪ್ತಿಯ ಚಿಕ್ಕೋಡಿ ತಾಲೂಕಿನ ಖಡಕಲಾಟ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಸ್ಥಳೀಯ ಒಕ್ಕೂಟ ಹಾಗೂ ಎಲ್ಲ ಗ್ರಾಮದ ಹಿರಿಯರ ಮತ್ತು ಎಲ್ಲ ನಮ್ಮ ಗ್ರಾಮಸ್ಥರ ಸಹಕಾರದಲ್ಲಿ ನಾವು ಇವತ್ತು ಶ್ರೀ ಸತ್ಯನಾರಾಯಣ ಸಾಮೂಹಿಕ ಸತ್ಯನಾರಾಯಣ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಬೆಳಗಿನ ಹೊತ್ತಿನಲ್ಲಿ ಎಂಟೂವರೆಯಿಂದ ಹತ್ತುವರೆ ಗಂಟೆವರೆಗೆ ಸಾಮೂಹಿಕ ವ್ರತ ಅಂದ್ರೆ ಸತ್ಯನಾರಾಯಣ ಪೂಜೆಯ ವ್ರತವನ್ನು ಆ ನೂರ ಒಂದು ಆ ದಂಪತಿಗಳು ಬಂದು ಈ ಕಾರ್ಯಕ್ರಮವನ್ನು ಭಾಗವಹಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸತ್ಯನಾರಾಯಣ ಪೂಜೆಯನ್ನು ಬಹಳ ಯಶಸ್ವಿಯಾಗಿ ಮುಗಿಸಿರುತ್ತಾರೆ. ನಾವು ಈ ಭಾಗದಲ್ಲಿ ಗ್ರಾಮಾಭಿವೃದ್ಧಿ ಯೋಜನೆ ಪ್ರಾರಂಭ ಆಗಿ ಹದಿನಾಲ್ಕು ವರ್ಷಗಳು ಕಳೆದಿದ್ದಾವೆ. ಈ ಭಾಗದಲ್ಲಿ ನಾವು ಪೂಜ್ಯರು ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಸುಮಾರು ಇಪ್ಪತ್ತೈದು ಲಕ್ಷ ಅಷ್ಟು ಧನ ಸಹಾಯವನ್ನು ಕೂಡ ಮಾಡಿರುತ್ತಾರೆ. ನಾವು ಈ ಭಾಗದಲ್ಲಿ ಸುಮಾರು ಐದು ಸದಸ್ಯರಿಗೆ ಮಾಸಾಶನ ಕೊಡ್ತಾ ಇದ್ದೀವಿ, ಮತ್ತೆ ಅವರಿಗೆ ವಾತ್ಸಲ್ಯ ಕಿಟ್ ಅಂತ ವಿತರಣೆ ಮಾಡ್ತಾ ಇದ್ದೀವಿ. ಇವತ್ತು ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರ ಆ ತಾಲೂಕಿನಲ್ಲಿ ಎಂಬತ್ತೊಂಬತ್ತು ಮಕ್ಕಳಿಗೆ ನಾವು ಸುಜ್ಞಾನಿಧಿ ಶಿಷ್ಯ ವೇತನ ಅಂದ್ರೆ ಸ್ಕಾಲರ್ಶಿಪ್ ಕೊಡುವಂತ ಕಾರ್ಯಕ್ರಮ ಕೂಡ ನಿನ್ನೆ ಕೂಡ ಮಾಡಿದ್ದೀವಿ. ಇವತ್ತಿನ ಪೂಜೆ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಜನರಲ್ಲಿ ಸಂಘಟನೆ ಬರಲಿ. ಈಗ ನಾವು ಎಲ್ಲರೂ ಮೊಬೈಲ್ ಯುಗದಲ್ಲಿ ಇದ್ದೀವಿ. ಜನರು ಧಾರ್ಮಿಕ ಮನೋಭಾವನೆಯನ್ನು ಮರೆತು ಹೋಗಿದ್ದಾರೆ. ಜನರಲ್ಲಿ ಪ್ರೀತಿ ವಿಶ್ವಾಸಗಳು ಕಳೆದು ಹೋಗಿದ್ದಾವೆ. ಈ ಪೂಜೆ ಮಾಡಿದ್ರ ಕಾರಣ ಜನರು ಒಗ್ಗಟ್ಟಾಗ್ಲಿ, ಸಾಮೂಹಿಕವಾಗಿ ಕಾರ್ಯಕ್ರಮ ಮಾಡಿದ ನಂತರ ಅವರಲ್ಲಿ ಪ್ರೀತಿ ಹುಟ್ಟುತ್ತದೆ. ಜೊತೆಗೆ ಸಮಾಜದಲ್ಲಿ ಅನೇಕ ನಮ್ಗೆ ಒಳ್ಳೆ ಕಾರ್ಯಗಳನ್ನು ಮಾಡ್ಲಿಕ್ಕೆ ಈ ಪೂಜೆಗಳು ಸಹಕಾರ ಕೊಡ್ತಾವೆ. ಈಗ ಈಗಿನ ದಿನಗಳಲ್ಲಿ ಬಹಳಷ್ಟು ಆ ಪಾಪಗಳು ಮತ್ತೆ ಆ ಕಳ್ಳತನ, ಅನೇಕ ಸಮಸ್ಯೆಗಳು, ಸುಳ್ಳು ಹೇಳುವಂತ ಅನೇಕ ಸಮಸ್ಯೆಗಳು ನಡೀತಾ ಇದ್ದಾವೆ. ಹಾಗಾಗಿ ಜನರಲ್ಲಿ ಈ ಒಂದು ಪ್ರೀತಿ ಬೆಳೆಸಬೇಕು, ಧಾರ್ಮಿಕ ಮನೋಭಾವನೆ ಬೆಳೆಸ್ಬೇಕಂತೇಳಿ ನಾವು ಧಾರ್ಮಿಕ ಸತ್ಯನಾರಾಯಣ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲ ಊರಿನ ಹಿರಿಯರು ಬಂದು, ಎಲ್ಲ ಗ್ರಾಮಸ್ಥರು ಬಂದು, ಸ್ವಸಹಾಯ ಸಂಘದ ಸದಸ್ಯರೆಲ್ಲ ಬಂದು, ಎಲ್ಲ ಮಾಧ್ಯಮದವರು, ಪತ್ರಿಕಾ ಬಳಗದವರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಈ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಜನರಿಗೆ ಬಹಳ ಒಂದು ಶಕ್ತಿ ತುಂಬುತ್ತದೆ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾಮದೇವ್ ದೇಶಪಾಂಡೆ, ಯೋಜನಾಧಿಕಾರಿಗಳು, ಚಿಕ್ಕೋಡಿ ತಾಲೂಕು.